ಮಲಯಾಳಂನ ಉದಾಹರಣೆ ಕೊಡೋದಾದರೆ ಕೆಲವು ವರ್ಷಗಳ ಹಿಂದೆ, ಈಗ ಇದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ, ಅಲ್ಲಿ ಪ್ರತಿ ಹಳ್ಳಿನಲ್ಲೂ ಫಿಲ್ಮ್ ಸೊಸೈಟೀಸ್ ಇದ್ದಾವೆ. ಭಾಳ ದೊಡ್ಡ ನಿರ್ದೇಶಕರಾಗಿ ಹೆಸರು ಮಾಡಿರುವಂಥ ಮಣಿರತ್ನಮ್ಮು ಅವರು ಮೊದಲನೇ ಸಿನಿಮಾ ಮಾಡಿದ್ದು ಕನ್ನಡದಲ್ಲಿ ಅವರು.
ಓಕೆ, daredevil mustafa ಇದರದ್ದು ಮೇಕಿಂಗ್ ಬಗ್ಗೆ ಮಾತನಾಡೋದಾದರೆ,
ಹಾಂ, ಅದೇ ಇದು ಮೇಕಿಂಗ್ ಒಂದು ಭಾಳ ದೊಡ್ಡ ಚಾಲೆಂಜ್ ಆಗಿತ್ತು. ವಾಸ ಇರೋ ಮನೆಯವರು ಇದ್ದಕ್ಕಿದ್ದಂಗೆ ಅಲ್ಲಿಂದ ಮಾಯ ಆಗ್ಬಿಟ್ಟಂಗೆ ಆ ಮನೆ ಇತ್ತು. ಹಾರ್ಡ್ವಿಕ್, ಮೈಸೂರಿನಲ್ಲಿ ಹಾರ್ಡ್ವಿಕ್ ಸ್ಕೂಲು.
ಮೈಸೂರಲ್ಲಿ ಹಾರ್ಡ್ವಿಕ್ ಸ್ಕೂಲ್ ಅಂತ ಇದೆ, ಕುವೆಂಪು ಅವರು ಹೈಸ್ಕೂಲು. ನಾವು ಮುಕ್ಕಾಲ್ ಸಿನಿಮಾ ಶೂಟ್ ಮಾಡಿದ್ದಲ್ಲೇ. ಅಂದರೆ ಒಂಥರ ಟೈಮ್ ಟ್ರಾವೆಲ್ ಮಾಡ್ದಂಗಿತ್ತು ಅದು.
ನಿಮಗೆ ಆಶ್ಚರ್ಯ ಆಗ್ಬೋದು, ಮೈಸೂರಿನಲ್ಲಿ ಪೊಲೀಸರಿಗೋಸ್ಕರ ಒಂದು ಸ್ಪೆಷಲ್ ಶೋ ಆಗಿದೆ. ನಾನೇ ಒಬ್ಬ ಡೈರೆಕ್ಟರ್ಗೆ ಅಲ್ಲಿ ಏನೋ ಆ ಸಿನಿಮಾ ಏನೋ ಕತೆ ಹೇಳೋಕ್ಕೋಸ್ಕರ ಸಿನಿಮಾ ಅಷ್ಟೇ ಅಲ್ಲ, ಆ ಕತೆ ಹೇಳೋದ್ರ ಮೂಲಕ ಇನ್ನೇನೋ ಹೇಳಬೇಕು ಆ ಸಿನಿಮಾ.
ಬೇರೆ ಭಾಷೆ ಸಿನಿಮಾಗಳಲ್ಲಿ ಈ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಜನರು ತುಂಬ ಹಾಡಿ ಹೊಗಳುವಂಥ ಒಂದು ಪದ್ಧತಿ ಇದೆ. ಇಲ್ಲೂ ಏನು ಮಾಡಿಲ್ಲ ಅಂತಿಲ್ಲ, ಮಾಡ್ತಾರೆ ಜನಗಳು. ಆದರೂ ಎಲ್ಲೋ ಒಂದು ಕಡೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಈ ಮಾಸ್ ಅನ್ನೋ ಒಂದು ಪದದ ಅಡಿಗಡೆ ಬಿದ್ದುಬಿಟ್ಟಿದ್ದಾವೆ ಅಂತ ಅನಿಸುತ್ತೆ. ಹೇಗೆ ಸರ್ ಅದು, ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ?
ಅದೇ ತಮಿಳ್ ಅಥವಾ ಮಲಯಾಳಂಗೆ ಹೋಲಿಸ್ಕೊಂಡ್ರೆ ಕನ್ನಡದಲ್ಲಿ ಈ ಥರ ಕಂಟೆಂಟ್ ಆಧಾರಿತ ಸಿನಿಮಾಗಳು ಕಡಿಮೆ, ಆಮೇಲೆ ಅದಕ್ಕೆ ಸಿಕ್ಕುವ ಪ್ರೋತ್ಸಾಹ ಕಡಿಮೆ.
ಹೌದು, ಹ್ಞೂ
ತಮಿಳ್ನಲ್ಲಿ ಮತ್ತು ಮಲಯಾಳಂನಲ್ಲಿ ಆ ಥರದ ಸಿನಿಮಾಗಳಿಗೆ ಪ್ರೇಕ್ಷಕರು ಭಾಳ ದೊಡ್ಡ ಪ್ರೋತ್ಸಾಹ ಕೊಟ್ಟು, ಅಂದರೆ ಅವು ವ್ಯಾಪಾರಿಯಾಗಿ, ಅಂದರೆ ಅವು ಕಮರ್ಷಿಯಲ್ ಆಗಿ ಅವು ಸಕ್ಸಸ್ ಆಗೋಂಗೆ ಮಾಡ್ತಾರೆ. ಅದು ನೋಡಿ, ನಾವು ಸಿನಿಮಾ ಅದೊಂದು ಆರ್ಟ್ ಫಾರ್ಮ್ ಅಂತ ಎಷ್ಟೇ ಹೇಳಿದ್ರು ಅದೊಂದು ಜೊತೆಗೆ ಅದೊಂದು ಕಮರ್ಷಿಯಲ್ ಸಹ ಹೌದು.
ಹ್ಞೂ
ಅದೇ ಯಾಕಂದರೆ ನಿಮಗೆ ನೀವು ಒಂದು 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 ಪದ್ಯ ನನ್ನ ಪಾಠ ಒಂದು ಒಂದು ಪದ್ಯ ಬರೆದ್ಬಿಟ್ಟು ಯಾರನ್ನ ಓದಲಿ ಬಿಡಲಿ ಒಂದು ಪದ್ಯ ಬರಿಬೋದು ನಾನು, ಅಥವಾ ಒಂದು ಕತೆ ಬರಿಬೋದು, ಒಂದು ನಾಟಕ ಬರಿಬೋದು.
ಹೌದು, ಎಷ್ಟೋ ಜನರು ಬದುಕಿರುತ್ತೆ ಅದರಿಂದ. ಹೌದು ಹೌದು
ಬಟ್ ಸಿನಿಮಾ ಅನ್ನೋದು ಅದೊಂದು ಮಾಸ್ ಮಾಸ್ ಮೀಡಿಯಾ ಅದೊಂದು.
ಹೌದು.
ಅಂದರೆ ಅದ್ರೊಳಗೆ ಎಲ್ಲ ತುಂಬ ಜನ ಅದ್ರೊಳಗೆ ಇನ್ವಾಲ್ವ್ ಆಗಿರ್ತಾರೆ ಮತ್ತು ತುಂಬ ದೊಡ್ಡ ಮೊತ್ತ, ದೊಡ್ಡ ಅಮೌಂಟ್ ಅದ್ರೊಳಗೆ ಅದು ಇರ್ತದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನಿಮ್ಗೆ ಅದು ಯಾರೋ ಒಬ್ಬರು ಇಂಡಿವಿಜುವಲ್ ಸಂತೋಷಕ್ಕಾಗಿ ಸಿನಿಮಾ ಮಾಡೋಕ್ಕೆ ಪ್ರಶ್ನೆನೇ ಬರೋದಿಲ್ಲ.
ಹ್ಞೂ
ಅಲ್ಲಿ ಅಪಾರವಾದ ಹಣ ತೊಡಗಿಸಿರೋದ್ರಿಂದ ಕನಿಷ್ಠ ಹಣ ವಾಪಸ್ ಬರಬೇಕು, ಆಗಷ್ಟೇ ನಮಗೆ ಆ ಥರ ಸಿನಿಮಾಗಳು ಮತ್ತೆ ಮತ್ತೆ ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ.
ಹ್ಞೂ ಹ್ಞೂ
ದುರದೃಷ್ಟವಶಾತ್ ಕನ್ನಡದಲ್ಲಿ ಕಂಟೆಂಟ್ ಆಧಾರಿತ ಸಿನಿಮಾಗಳು ಹಾಕಿದ ದುಡ್ಡು ವಾಪಸ್ ಬರ್ತದ ಅಂದರೆ ಬರೋದು ಕಷ್ಟ. ಹಂಗೆ ನೋಡ್ಕೊಂಡ್ರೆ ಕಮರ್ಷಿಯಲ್ ಸಿನಿಮಾಗಳಿಗೂ ಬರೋದಿಲ್ಲ.
ಹ್ಞೂ
ಇನ್ನೂರು ಮುನ್ನೂರು ಸಿನಿಮಾ ವರ್ಷಕ್ಕೆ ಬಿಡುಗಡೆ ಆದರೆ ಒಂದು ಮೂರ್ನಾಲ್ಕು ಸಿನಿಮಾಗಳಷ್ಟೇ ದುಡ್ಡು ವಾಪಸ್ ಬರ್ತವೆ.
ಹೌದು.
ಸೊ ಇದು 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 ಇಲ್ಲೂ ಇಲ್ಲೂ ಅನ್ವಯಿಸುತ್ತೆ. ಕಂಟೆಂಟ್ ಆಧಾರಿತ ಸಿನಿಮಾಗಳಲ್ಲೂ ಕೆಲವು ಸಿನಿಮಾಗಳಿಗೆ ಹಾಕಿದ ದುಡ್ಡು ವಾಪಸ್ ಬರುತ್ತೆ, ಕೆಲವು ಇನ್ನು ಸುಮಾರು ಸಿನಿಮಾಗಳಿಗೆ ವಾಪಸ್ ಬರೋದಿಲ್ಲ.
ಹ್ಞೂ
ಅದೊಂದು ರೀತಿ ನಿರ್ಮಾಪಕರನ್ನ ಹಿಂದಕ್ಕೆ ತಳ್ಳುತ್ತದು.
ಹ್ಞೂ
ನಿಮಗೆ ಅವರು ಅವ್ರ ಲಾಭದ ಅಪೇಕ್ಷೆ ಇಲ್ಲದೆ ಆದರೂ ಹಾಕಿದ ದುಡ್ಡು ಬಂದರೆ ಸಾಕಪ್ಪ, ನಾವು ಇನ್ನೊಂದು ಸಿನಿಮಾ ಮಾಡ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅದು ಬರಲಿಲ್ಲ ಅಂದಾಗ ಅವರು ಹಿಂದಕ್ಕೆ ಹೋಗ್ತದೆ.
ಹ್ಞೂ
ಬಟ್ ತಮಿಳ್ ಮಲಯಾಳಮಲ್ಲಿ ಹಂಗಿಲ್ಲ. ಅಲ್ಲಿ ಅಲ್ಲಿನ ಒಂದು ಏನು ಸಿನಿಮಾ ನೋಡುಗರ ನೆಟ್ವರ್ಕ್ ಏನಿದೆ ಅಲ್ಲಿ ಫಿಲ್ಮ್ಸ್, ಅದು ಇತ್ತೀಚೆಗೆ ಫಿಲ್ಮ್ ಸೊಸೈಟಿಗಳು ಆ ಕಡೆಯಿಂದ ಕಡಿಮೆ ಆಗಿರ್ಬೋದು.
ಹ್ಞೂ
ಆದರೆ ನನಗೆ ಮಲಯಾಳಂನ ಉದಾಹರಣೆ ಕೊಡೋದಾದರೆ ಕೆಲವು ವರ್ಷಗಳ ಹಿಂದೆ, ಈಗ ಇದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ, ಅಲ್ಲಿ ಪ್ರತಿ ಹಳ್ಳಿನಲ್ಲೂ ಫಿಲ್ಮ್ ಸೊಸೈಟೀಸ್ ಇದ್ದಾವೆ.
ಓಕೆ
ನಿಮಗೆ ಒಬ್ಬ ಡೈರೆಕ್ಟರ್ನ ಒಂದು ಒಳ್ಳೆ ಸಿನಿಮಾ ಬಂದರೆ ಆ ಫಿಲ್ಮ್ ಸೊಸೈಟಿಗಳಲ್ಲಿ ನಿಮಗೆ ಅದರ ಪ್ರದರ್ಶನಗಳಾಗ್ತವೆ. ಅವರೊಂದು ಸಣ್ಣ remuneration ಕೊಡ್ತಾರೆ, ಅವರು ಒಂದು ಐದು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಹಿಂಗೆ ಕೊಡ್ತಾರೆ.
okay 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 ಓಕೆ
ನಿಮ್ಗೆ ಅಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಫಿಲ್ಮ್ ಸೊಸೈಟಿಗಳಿದ್ದಾವೆ ನಿಮಗೆ ಕೇರಳದಲ್ಲಿ.
ಹ್ಞೂ ಹ್ಞೂ
ಸೊ ನಿಮ್ಗೆ ಅವ್ರು ಆ ಫಿಲ್ಮ್ ಸೊಸೈಟಿಗಳಲ್ಲಿ ನಿಮ್ಮ ಸಿನಿಮಾ ಆ ಒಂದು ಸರ್ಕ್ಯೂಟಲ್ಲಿ ನಿಮ್ಮ ಸಿನಿಮಾ ಪ್ರದರ್ಶನ ಆಗ್ಬಿಟ್ರು ನಿಮ್ಗೆ ಹಾಕಿದ ದುಡ್ಡು ಒಂದಷ್ಟು ವಾಪಸ್ ಬಂದ್ಬಿಡತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ನಮ್ಮ ಕನ್ನಡದಲ್ಲಿ ಅದಿಲ್ಲ. ಸಬ್ಸಿಡಿ ಒಂದು ಒಂದು ಅನುಕೂಲ, ಸಬ್ಸಿಡಿ ಒಂದಿದೆ, ಸಬ್ಸಿಡಿ ಬರುತ್ತೆ ಅನ್ನೋದು.
ಹ್ಞೂ
ಬಟ್ ಆ ಸಬ್ಸಿಡಿದು ಏನೇನೋ ಸಮಸ್ಯೆಗಳಿದ್ದಾವೆ. ಅದು ನೋಡಿ, ಕಳೆದ ನಾಲ್ಕು ವರ್ಷದಿಂದ ಸಬ್ಸಿಡಿ ಕೊಟ್ಟೇ ಇಲ್ಲ.
ಹ್ಞೂ
ನಾಲ್ಕು ವರ್ಷ ಆಯಿತು ಸಬ್ಸಿಡಿ ಕೊಟ್ಟು, ಸಬ್ಸಿಡಿನೇ ಕೊಟ್ಟಿಲ್ಲ. ಸೊ ಅದೊಂದು ಅನುಕೂಲ ಇದೆ ಕನ್ನಡದಲ್ಲಿ.
ಹ್ಞೂ
ಬಟ್ ಆದರೆ ಉಳಿದಂತೆ ಇವತ್ತು ಥಿಯೇಟರ್ ನೆಟ್ವರ್ಕ್ ಏನಿದೆ ಅಥವಾ ಈ ಮಲ್ಟಿಪ್ಲೆಕ್ಸ್ ನೆಟ್ವರ್ಕ್ ಏನಿದೆ, ಈ ಥರ ಸಿನಿಮಾಗಳಿಗೆ ಪ್ರೋತ್ಸಾಹಕವಾಗಿಲ್ಲ.
ಹ್ಞೂ
ಹಂಗಾಗಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಆದರೆ ತಮಿಳಲ್ಲಿ ಮತ್ತೆ ಇದ್ರೊಳಗೆ ಹಂಗಿಲ್ಲ. ಮತ್ತೆ ನೋಡಿ, ಈಗ ಇವನ್ ಈಗ ಸ್ಯಾ ಡಿಜಿಟಲ್ ಮತ್ತು ಸ್ಯಾಟಲೈಟ್ ವಿಚಾರಕ್ಕೆ ಬಂದಾಗಲೂ ಕನ್ನಡದ ಸಿನಿಮಾಗಳಲ್ಲಿ ಇವತ್ತು ಡಿಜಿಟಲ್ ರೈಟ್ಸ್ ಹೋಗ್ತಾ ಇಲ್ಲ. ಇವತ್ತು ನಿಮಗೆ ಪ್ರೈಮ್ನಲ್ಲಿ ಆಗ್ಬೋದು ಅಥವಾ ಬೇರೆ ಯಾವುದು ಇವತ್ತು ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಇದ್ದಾವೆ, ಅವರು ಕನ್ನಡ ಸಿನಿಮಾಗಳನ್ನು ತೆಗೆದುಕೊಳ್ಳೋಕೆ ಅದನ್ನು ಇವತ್ತು ಆದ್ಯತೆ ಕೊಡ್ತಾ ಇಲ್ಲ.
ಓಕೆ.
ಅದೇ ನಿಮಗೆ ತಮಿಳ್ ಸಿನಿಮಾಗಳನ್ನು ತಗೊಳ್ತಾರೆ, ಮಲಯಾಳಂ ಸಿನಿಮಾಗಳನ್ನ ತಗೊಳ್ತಾರೆ, ಬಟ್ ಕನ್ನಡ ಸಿನಿಮಾಗಳು ತಗೋತಾ ಇಲ್ಲ. ಸೊ ಅದೊಂದು ಸಮಸ್ಯೆ ಇದೆ. ಸೊ ಹಂಗಾಗಿ ಕಂಟೆಂಟ್ ಬೆಳಿಬೇಕಿದ್ರೆ ಮಾರ್ಕೆಟ್ ಬೆಳಿಬೇಕು, ಕನ್ನಡದ ಮಾರ್ಕೆಟ್ ಬೆಳಿಬೇಕು.
ಓಕೆ.
ನಮಗೆ ಕನ್ನಡದ ಮಾರ್ಕೆಟ್ ಬೆಳೆದ್ರೆ ಆಗ ನಮಗೆ ಈ ಕಂಟೆಂಟ್ ಆಧಾರಿತ ಸಿನಿಮಾಗಳಿಗೆ ಹಂಗೆ ನೋಡಿದ್ರೆ ನಿಮ್ಗೆ ಗೊತ್ತಿರ್ಬೇಕು, ನಿಮಗೆ ಇಡೀ ಭಾರತದಲ್ಲಿ ಹೊಸ ಅಲೆಯ ಸಿನಿಮಾಗಳನ್ನು, ಕಂಟೆಂಟ್ ಆಧಾರಿತ ಹೊಸ ಅಲೆಯ ಸಿನಿಮಾಗಳು ಶುರುವಾಗಿದ್ದೇ ಕ ಕನ್ನಡದಲ್ಲಿ.
ಕನ್ನಡದಲ್ಲಿ.
ನಮಗೆ ಎಪ್ಪತ್ತರ ದಶಕದಲ್ಲಿ ಸಂಸ್ಕಾರ ಆದಂಥ ಸಿನಿಮಾ ಅಥವಾ ಚೋಮಂದುಡಿ ಅಂತ ಸಿನಿಮಾ, ಈ ಥರದ ಸಿನಿಮಾಗಳ ಮೂಲಕ ಕನ್ನಡದಲ್ಲೇ ಮೊದಲು ಈ ಥರದ ಹೊಸ ಅಲೆಯ ಸಿನಿಮಾಗಳಾಗಿದ್ದು.
ಹೌದು ಹೌದು ಹೌದು
ನಿಮಗೆ ಇವತ್ತು ಭಾಳ ದೊಡ್ಡ ನಿರ್ದೇಶಕರಾಗಿ ಹೆಸರು ಮಾಡಿರುವಂಥ ಮಣಿರತ್ನಮ್ಮು ಅವರು ಮೊದಲನೇ ಸಿನಿಮಾ ಮಾಡಿದ್ದು ಕನ್ನಡದಲ್ಲಿ ಅವರು.
ಹೌದು ಹೌದು.
ಯಾಕೆಂದರೆ ಅವತ್ತು ಕನ್ನಡದಲ್ಲಿ ಈ ಸಬ್ಸಿಡಿ ಕೊಡ್ತಾ ಇದ್ರು. ಸೊ ಹಂಗಾಗಿ ಕನ್ನಡದಲ್ಲಿ ಸಿನಿಮಾ ಮೇಕಿಂಗ್ ಸುಲಭ ಮತ್ತು ಸಣ್ಣ ಮಟ್ಟದಲ್ಲಿ ಒಂದು ಬಂಡವಾಳ ಹಾಕಿ ಸಿನಿಮಾ ಮಾಡಿದರೆ ಅದ್ರ ಹೇಗೋ ಒಂದಷ್ಟು ಹಣ ವಾಪಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಪ್ರಯೋಗ ಮಾಡಲಿಕ್ಕೆ ಇದು ಅನುಕೂಲವಾದ ಒಂದು ಕ್ಷೇತ್ರ ಇದು ಅಂತೇಳಿ ಮಣಿರತ್ನಂ ಅಂತವ್ರು ಮೊದಲು ಕನ್ನಡದಲ್ಲಿ ಸಿನಿಮಾ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಆದರೆ ಇವತ್ತು ಪರಿಸ್ಥಿತಿ ಹಂಗಿಲ್ಲ. ಇವತ್ತು ಕನ್ನಡದಲ್ಲಿ ಹೊಸ ಅಲೆಯ ಸಿನಿಮಾಗಳಿಗೆ ಅಥವಾ ಕಂಟೆಂಟ್ ಆಧಾರಿತ ಸಿನಿಮಾಗಳಿಗೆ ಅಷ್ಟು ಪ್ರೋತ್ಸಾಹ ಇಲ್ಲ ಅಂತಲೇ ಹೇಳ್ಬೇಕಾಗತ್ತೆ, ಭಾಳ ನೋವಿನಿಂದಲೇ ಹೇಳ್ಬೇಕಾಗತ್ತೆ.
ಓಕೆ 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 ಈ ಭಯದ ಅಡಿಯಲ್ಲಿ ನೀವು ಒಂದು ಪ್ರಯತ್ನ ಮಾಡಿದ್ದು ಯಾವ ರೀತಿಯಾಗಿ?
ಇದು ನಮಗೆ ಒಂದು ಅದೇ ತೇಜಸ್ವಿ ಕಥೆ ಅನ್ನೋದೊಂದು ದೊಡ್ಡ ಅಡ್ವಾಂಟೇಜ್.
ಹ್ಞೂ
ತೇಜಸ್ವಿಗೊಂದು ದೊಡ್ಡ ಅಭಿಮಾನಿ ಬಳಗ ಇದ್ದಾರೆ ಇಲ್ಲಿ.
ಹ್ಞೂ
ಸೊ ಹಂಗಾಗಿ ತೇಜಸ್ವಿನ ಸೆಲೆಬ್ರೇಟ್ ಮಾಡೋರೆಲ್ಲರೂ ಈ ಸಿನಿಮಾ ನೋಡ್ತಾರೆ.
ಹ್ಞೂ
ಸೊ ಸಿನಿಮಾ ಚೆನ್ನಾಗಿದ್ರೆ ಅವರು ಇನ್ನೊಂದಷ್ಟು ಜನ ಕೇಳ್ತಾರೆ.
ಓಕೆ.
ಸೊ ಆಗ ಸಿನಿಮಾ ಸಕ್ಸಸ್ ಆಗುತ್ತೆ ಒಂದು ಮಟ್ಟಕ್ಕೆ. ಅಂದರೆ ಇದೇನು ಭಾರಿ ಸೂಪರ್ ಡೂಪರ್ ಹಿಟ್ ಆಗದಿದ್ರು ನಮಗೆ ಒಂದು ಸಮಾಧಾನಕರವಾದ ಒಂದು ಯಶಸ್ಸು ಸಿಗ್ತದೆ ಈ ಸಿನಿಮಾಯಿಂದ ಅನ್ನೋದು ಒಂದು ನಮಗೆ ನಂಬಿಕೆ ಇತ್ತು.
ಓಕೆ. ಹ್ಞೂ ಓಕೆ.
ಅದೇ ಥರ ಆಯಿತು. ಬಹುಶಃ ಈ ವರ್ಷ ಸಾಮಾಜಿಕ ಮಾಧ್ಯಮಗಳಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಾದ ಸಿನಿಮಾ ಅಂದರೆ daredevil mustafa ನನ್ನ ಪ್ರಕಾರ.
ಹೌದು
ಯಾರು ಅಂದರೆ ಸಿನಿಮಾ ನೋಡಿದ ತುಂಬ ಜನ ಮತ್ತೆ ವಾಪಸ್ ಹೋಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಸಿನಿಮಾ ಬಗ್ಗೆ ಬರ್ದಿದ್ದಾರೆ.
ಹೌದು ಹೌದು ಹೌದು
ಸೊ ಸಿನಿಮಾ ನೋಡಿ ಆ ಸಿನಿಮಾ ಬಗ್ಗೆ ಬಹಳ ಉತ್ಸಾಹದಿಂದ ಮತ್ತೆ ಫೇಸ್ಬುಕ್ಕಲ್ಲಿ ಇವತ್ತು daredevil ಫೇಸ್ಬುಕ್ಗಳಲ್ಲಿ ಅಥವಾ ಬೇರೆ ಬೇರೆ ಇಂಟ್ರಾ ಇನ್ಸ್ಟಾಗ್ರಾಮ್ನಲ್ಲ ಅಲ್ಲೆಲ್ಲ ಮತ್ತೆ ನಮ್ಮ ನಮ್ಮ ಸಿನಿಮಾಗೆ ಬರ್ದಿದ್ದಾರೆ.
ಹ್ಞೂ ಹ್ಞೂ
ಸೊ ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬಹುಶಃ ನಮ್ಮ ಸಿನಿಮಾ ಅಂದರೆ daredevil mustafa ಸಿನಿಮಾ ಅತ್ಯಂತ ಚರ್ಚೆಯಾದ ಸಿನಿಮಾ ಈ ವರ್ಷ ಅಂತ ನಾನು ಅನ್ಕೊಂಡಿದ್ದೀನಿ ನಾನು.
ಓಕೆ.
ಸೊ ನೋಡಿದವರೆಲ್ಲರೂ ಅದ್ರ ಬಗ್ಗೆ ಮತ್ತೆ ಮಾತಾಡಿದ್ದಾರೆ. ಸೊ ಅದು ಇನ್ನಷ್ಟು ಜನ ಪ್ರೇಕ್ಷಕರು ಬಂದಿದ್ದಾರೆ.
Okay ಓಕೆ
ಸೊ ಅದು ಆಗಿದೆ.
okay Daredevil Mustafa ಇದರದ್ದು ಮೇಕಿಂಗ್ ಬಗ್ಗೆ ಮಾತನಾಡೋದಾದರೆ?
ಹಾಂ, ಅದೇ ಇದು ಮೇಕಿಂಗ್ ಒಂದು ಭಾಳ ದೊಡ್ಡ ಚಾಲೆಂಜ್ ಆಗಿತ್ತು. ಸೊ ನಾವು ನಿಮಗೆ ಅದ್ರ ಮೇಕಿಂಗ್ ಬಗ್ಗೆ ನಮ್ಮ ಮಾಯ್ಕೊಂಡ ಒಂದು ಡೇಡ್ ಅಲ್ಲ daredevil diaries ಅಂತ, D D M diaries ಅಂತ ಹೇಳ್ಬಿಟ್ಟು
D D M diaries ಅಂತ
ಹಾಂ.
ಒಂದು ಪುಟ್ಟ ಪುಸ್ತಕ ಬರ್ದಿಯಾನೆ.
ಓ
ತಂದಿದ್ಯಾ ಆ ಪುಸ್ತಕನ?
ತರಲಿಲ್ಲ ಸರ್, ಆಫೀಸಲ್ಲಿ ಇತ್ತು ಅದು.
<laughs> ಹೌದು.
ಆ ಪುಸ್ತಕ ನೋಡಿದ್ರೆ ನಿಮಗೆ ಓದಿದ್ರೆ ಭಾಳ ಮಜ ಮಜವಾಗಿ ನಿಮಗೆ ಈ ಮೇಕಿಂಗ್ ಬಗ್ಗೆ ಬರ್ದಿಯಾನೆ.
ಹಾಂ
ಇದೊಂದು ಚಾಲೆಂಜ್. ಅದೇ ಎಲ್ಲರೂ ಇಡೀ ಇಡೀ ತಂಡ ಹೊಸಬ್ರು, ಆ್ಯಕ್ಟರ್ಗಳು ಹೊಸಬ್ರು, ಡೈರೆಕ್ಟರ್ ಹೊಸಬ್ರು, ನಮ್ಮ ಕ್ಯಾಮ್ರಾಮನ್ ರಾಹುಲ್ ರಾಯ್ ಅವರು ಹೊಸಬ್ರು, ಅವರು ಏನು ಮುಂಚೆ ಏನು ಸಿನಿಮಾಗಳು ಮಾಡಿರಲಿಲ್ಲ.
ಹಾಂ. ಓಕೆ.
ಸೊ ಎಲ್ಲ ಹೊಸ ಟೀಮ್ ಇತ್ತು. ಸೊ ಮೈಸೂರಿನಲ್ಲಿ ಶೂಟಿಂಗು ಹೋದ್ವಿ.
ಹ್ಞೂ ಹ್ಞೂ
ಸೊ ಏನೋ ಭಾರಿ ಫಜೀತಿಗಳು ಪಟ್ಕೊಂಡು ಶುರು ಆಯಿತು.
ಹ್ಞೂ
ಒಂದು ಶೆಡ್ಯೂಲ್ ಮುಗಿತಾ ಇದ್ದಂಗೆ ಕೋವಿಡ್ ಬಂತು, ಎಲ್ಲ ಎಲ್ಲ ಕಡೆ ನಿಮಗೆ ಬಂದಾಯಿತು.
ಹ್ಞೂ ಹ್ಞೂ ಓ, ಕೋವಿಡ್ಗಿಂತ ಮುಂಚೆನೇ ಶುರುವಾಗಿತ್ತು.
ಸೊ ಬ್ರೇಕ್ ಆಯಿತು ಸಿನಿಮಾ. ಹೌದೌದು, ನಾವು ಶೂಟಿಂಗ್ ಶುರು ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ.
ಓ. ಹ್ಞೂ.
ಶೂಟಿಂಗ್ ಮೊದಲು ಒಂದು ಶೆಡ್ಯೂಲ್ ಆಗ್ತಾ ಇದ್ದಂಗೆ ಕೋವಿಡನ್ನು ಪ್ರ ಇದಾಗಿ ಫುಲ್ ನಿಂತೋಯ್ತು. ಮತ್ತೆ ನಮಗೆ ಒಂದು ವರ್ಷ ಒಂದೂವರೆ ವರ್ಷ ಮತ್ತೆ ಶೂಟ್ ಮಾಡೋಕ್ಕಾಗಲೇ ಇಲ್ಲ ನಮಗೆ.
ಓಕೆ. ಓ
ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ನಾವು ಶೂಟಿಂಗ್ ಮಾಡಿದ್ದು ನಾವು.
ಓಹೋ
ಅದಕ್ಕೆ ಮಧ್ಯದಲ್ಲಿ ಶೂಟಿಂಗ್ ಮಾಡೋಕ್ಕಾಗಲಿಲ್ಲ. ಮೊದಲ ಭಾಗಕ್ಕೆ ಒಂದಷ್ಟು ಭಾಗ ಶೂಟಿಂಗು ಎರಡು ಕೋವಿಡ್ ಮುಂಚೆ ಆಗಿತ್ತು.
ಓ.
ಕೋವಿಡ್ ಆದಮೇಲೆ ಅದು ನೋಡಿ, ಅದು ದೊಡ್ಡ ಅಡೆತಡೆ ನಮಗೆ.
ಹೌದು, ತುಂಬ ಅಂದರೆ ಇಡೀ ಚಿತ್ರರಂಗಕ್ಕೆ ಒಂದು ದೊಡ್ಡ ಅಡೆತಡೆ.
ಸೊ ಹೌದೌದು ಹೌದೌದು ಹೌದು. ಸೊ ನಮಗೆ ಅದೊಂದು ಒಂದು ಆಯಿತು. ಸೊ ಆಮೇಲೆ ಅದೇ ಕಲಿತಾ ಕಲಿತಾ ಮಾಡಿದ್ದಾದ್ರಿಂದ ಮತ್ತೆ ಒಂದು ನಮ್ಗೆ ಅಡ್ವಾಂಟೇಜ್ ಏನಂತಂದರೆ, ಈಗ ತೇಜಸ್ವಿ ಅಭಿಮಾನಿಗಳೆಲ್ಲ ಫಂಡ್ಸ್ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಯಾರೂ ಮತ್ತೆ ನಮ್ಮ ಮೇಲೆ ಏನು ಪ್ರೆಷರ್ ಹಾಕ್ಲಿಲ್ಲ, ಏ ಏನಾಯ್ತಪ್ಪ ಏನಾಯ್ತಪ್ಪ ಅಂತ.
ಓಕೆ
ಯಾಕಂದ್ರೆ ಎಲ್ರಿಗೂ ಪರಿಸ್ಥಿತಿ ಗೊತ್ತಿತ್ತು.
ಓಕೆ
ಸೊ ಹಂಗಾಗಿ ಅದೇ ಅದೇ ಯಾರು ಯಾರೋ ಇಂಡಿವಿಜುವಲ್ ನಿರ್ಮಾಪಕರಾಗಿದ್ರೆ ನಮಗೆ ಬಹುಶಃ ಕಷ್ಟ ಆಗಿರ್ತಾ ಇತ್ತು.
ಓಕೆ.
ಸೊ ಆದರೆ ಇಲ್ಲಿ ಒಂದು ಒಂದು ದೊಡ್ಡ ಗ್ರೂಪ್ ಇದ್ದಿದ್ದರಿಂದ ಎಲ್ಲರೂ ಸಣ್ಣ ಸಣ್ಣ ಮೊತ್ತ ಹಾಕಿದ್ರಿಂದ ಯಾರೂ ಅದನ್ನು ಹೆಚ್ಚು ನಮಗೆ ಪ್ರೆಷರೈಸ್ ಮಾಡಲಿಲ್ಲ.
ಹ್ಞೂ ಹ್ಞೂ.
ಸೊ ನಮಗೆ ನಮ್ಮ ನಮ್ಮ ಟೈಮ್ ತೆಗೆದುಕೊಂಡು ಸಾವಧಾನವಾಗಿ ಚಿತ್ರೀಕರಣ ಮಾಡಲಿಕ್ಕೆ ಅನುಕೂಲ ಆಯಿತು.
ಓಕೆ.
ತಪ್ಪುಗಳು ಮಾಡೋದು, ಆ ತಪ್ಪುಗಳನ್ನ ತಿದ್ದುಕೊಳ್ಳೋದು, ಆ ತಪ್ಪು ಅಥವಾ ಅದನ್ನು ಮತ್ತೆ ರೀಶೂಟ್ ಮಾಡೋದು, ಈ ಥರದ್ದೆಲ್ಲ ಸಾಕಷ್ಟು ಆಗಿದೆ.
ಹ್ಞೂ.
ಸೊ ಅದನ್ನೆಲ್ಲ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸು ನಿಮಗೆ. ಅದು day D D M diaries ಪುಸ್ತಕ ಓದಿದ್ರೆ ನಮ್ಮ ಇಡೀ ಪ್ರಾಸೆಸ್ ಎಷ್ಟು ಮಜವಾಗಿತ್ತು ಅಥವಾ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಎಷ್ಟು ಹುಡುಗಾಟಿಕೆಯಿಂದ ಕೂಡಿತ್ತು, ಇವೆಲ್ಲ ಅದ್ರೊಳಗೆ ಆ ಪುಸ್ತಕದಲ್ಲಿ ಇದೆ, ಚೆನ್ನಾಗಿದೆ ಅದು.
ಓಕೆ ಓಕೆ ಓಕೆ.
ಸೊ ಈ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಿ ಕೊನೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು ಹೆಚ್ಚು ಕಡಿಮೆ ಕಂಪ್ಲೀಟ್ ಮಾಡಿ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡಿದ್ವಿ ಸಿನಿಮಾ.
ಹ್ಞೂ. ಓಕೆ, ನೀವು ಪುಸ್ತಕ ಬೇರೆ ಬರೆದಿದ್ದೀರಾ, ಅದ್ರ ಬಗ್ಗೆ ನೀವು ಹೇಳೋದಾದರೆ?
ಪುಸ್ತಕ ಅಂದರೆ ಚಿಕ್ಕದದು, ಫೇಸ್ಬುಕ್ಕಲ್ಲಿ ಅಂದರೆ ನಾವು ಶೂಟಿಂಗ್ ಮಾಡಬೇಕಾದ್ರೆ ಆಗಿದ್ದು ಸ್ವಾರಸ್ಯಕರ ವಿಷಯನೆಲ್ಲ ಫೇಸ್ಬುಕ್ಕಲ್ಲಿ ಬರೆದಿದ್ದು. ಸೊ ಫಿಲ್ಮ್ ರಿಲೀಸ್ ಟೈಮಲ್ಲಿ ಇದನ್ಯಾಕೆ ಪುಸ್ತಕ ಮಾಡಬಾರ್ದು ಅಂತ ಶಶಾಂಕ್ಗೆ ಅನಿಸಿ, ಸೊ ಅದನ್ನ ಪ್ರಿಂಟ್ ಮಾಡಿಸಿ ಮಾಡಿದ್ದು. ಹೌದು,
ಹಾಗೇನಾದ್ರು ಒಂದೆರಡು ಸಂದರ್ಭಗಳನ್ನು ಹಂಚ್ಕೊಳ್ಳೋದಾದರೆ?
ಆ ಥರ ಎಲ್ಲ ಸನ್ನಿ ಪುಸ್
ಒಂದು ಒಂದು ಮಜಾ ಅಂತ ಅನಿಸುತ್ತೆ. ಒಂದು ನಾವು ಬಿಗಿನಿಂಗು ನಾವು ಆರ್ಟ್ ಆರ್ಟಿಸ್ಟು ಮತ್ತು ಟೆಕ್ನಿಷಿಯನ್ಸ್ನೆಲ್ಲ ಉಳಿ ಉಳಿಸೋದಕ್ಕೆ
ಹಾಂ.
ಮನೆ.
ಒಂದು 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 ಮೈಸೂರಿನಲ್ಲಿ ನಾವು ಶೂ ಮೈಸೂರಿನ ಆರ್ಟ್ವಿಕ್ ಸ್ಕೂಲಲ್ಲಿ ಶೂಟಿಂಗ್ ಮಾಡಿದ್ದು ನಾವು.
ಹಾಂ.
ಒಂದು ಮನೆ ತೊಗೊಂಡ್ಬಿಟ್ಟಿದ್ವಿ, ಒಂದು ಯಾವುದೋ ಒಂದು ಖಾಲಿ ಮನೆ, ಎರಡು ಫ್ಲೋರ್ ಇತ್ತು ಮನೆ, ಅದು ತುಂಬ ವರ್ಷಗಳಿಂದ ಖಾಲಿ ಇತ್ತು ಅದು.
ಓಕೆ.
ಆ ಮನೆನ ನಾವು ತೆಗೆದುಕೊಂಡ್ಬಿಟ್ವಿ ಎಲ್ಲರೂ ಉಳಿಲಿಕ್ಕೆ.
ಹಾಂ ಹಾಂ.
ಒಂದು ಫ್ಲೋರಲ್ಲಿ ಆರ್ಟಿಸ್ಟು, ಒಂದು ಫ್ಲೋರಲ್ಲೆಲ್ಲ ಟೆಕ್ನಿಷಿಯನ್ಸು, ಆ ಥರದೊಂದು ಮನೆ ಮೈಸೂರಿನಲ್ಲಿ.
ಓಕೆ
ಆ ಮನೆ ಅದು ಒಂದು ಅದೇ ಒಂದು ಕ್ಯಾರೆಕ್ಟರ್ ತುಂಬ ವಿಚಿತ್ರವಾಗಿತ್ತು ಆ ಮನೆ.
ಓಕೆ
ನಿಮಗೆ ನಾವು ಆ ಮನೆಗೆ ಹೋದ್ವಿ, ಏನು ಅಂದ್ರೆ ಬಹುಶಃ ಅದು ಒಂದು ಎಂಟತ್ತು ವರ್ಷಗಳಿಂದ ಬಹುಶಃ ಅದನ್ನು ಮುಚ್ಚಿಬಿಟ್ಟಿದ್ರು, ಅಥವಾ ಏನೋ ಕಾರಣಕ್ಕಾಗಿ, ಏನೋ ವಿವಾದದ ಕಾರಣಕ್ಕಾಗಿ ಯಾರೂ ವಾಸ ಇರಲಿಲ್ಲ ಆ ಮನೆಯಲ್ಲಿ.
ಓಕೆ. ಹಾಂ
ಆಲ್ಮೋಸ್ಟ್ ಒಂದು ಭೂತ್ ಬಂಗ್ಲೆ ಥರ ಕಾಣಿಸ್ತಿತ್ತು ಆ ಮನೆ ಅದು, ವಿಪರೀತ ಧೂಳು, ವಿಪರೀತ ಇದು.
ಹಾಂ.
ಆದರೆ ಏನು ಮಜಾ ಅಂತಂದ್ರೆ ನಿಮಗೆ ಒಂದು ಫಿಲ್ಮ್ ಸೆಟ್ ಥರ ಇತ್ತು. ನಿಮ್ಗೆ ಮನೆ ಖಾಲಿ ಮನೆ ಅಲ್ಲ ಅದು, ಎಲ್ಲ ಫರ್ನಿಚರ್ಸ್ ಇದೆ ನಿಮ್ಗೆಲ್ಲ.
ಓಕೆ
ಅದ್ರ ಮೇಲೆ ಒಂದು ಎರಡೆರಡು ಇಂಚು ಮೂರು ಮೂರು ಇಂಚು ಧೂಳು ಕೂತಿದೆ.
ಓಕೆ
ನಿಮಗೆ ವಾರ್ಡ್ರೋಬ್ ತೆಗೆದ್ರೆ ಬಟ್ಟೆಗಳಿದ್ದಾವೆ, ಎಲ್ಲ ಸೀರೆಗಳು, ಶರ್ಟ್ಗಳು, ಪ್ಯಾಂಟ್ಗಳಿದ್ದಾವೆ, ಮನೆಯಲ್ಲೆಲ್ಲ ಫೋಟೋಗಳಿದ್ದಾವೆ, ಫ್ಯಾಮಿಲಿ ಫೋಟೋಗಳಿದ್ದಾವೆ, ಟಿವಿ ಇದೆ, ಎಲ್ಲ.
ಓಕೆ okay ಓಕೆ.
ಅಂದ್ರೆ ಒಂದು ವಾಸ ಇರೋ ಮನೆಯವರು ಇದ್ದಕ್ಕಿದ್ದಂಗೆ ಅಲ್ಲಿಂದ ಮಾಯ ಆಗ್ಬಿಟ್ಟಂಗೆ ಆ ಮನೆ ಇತ್ತು.
ಹಾಂ.
ಅಲ್ಲಿ ಮನುಷ್ಯರು ಯಾರೋ ವಾಸ ಮಾಡ್ತಾ ಇದ್ರು, ಅವ್ರ ಎಲ್ಲ ವಸ್ತುಗಳು ಹಂಗಂಗೆ ಇದಾವೆ, ಮನುಷ್ಯರು ಮಾತ್ರ ಸ್ಟಾಪ್ ಗ್ಯಾಪ್ ಅಲ್ಲಿ ಎಲ್ಲೋ ಮಾಯ ಆಗ್ಬಿಡ್ತಲ್ಲ, ಹಂಗ ಮಾಯ ಆಗ್ಬಿಟ್ಟಿದ್ದಾರೆ ಅನ್ನೋ ಅನ್ನೋ ತರ ಇತ್ತು ಆ ಮನೆ.
ಓಕೆ. ಹಾಂ
ಅದ್ ಏನೋ ಕಾರಣಕ್ಕಾಗಿ ಆ ಮನೇಲಿ ಇದ್ದವರು ರಾತ್ರಿ ರಾತ್ರಿ ಮನೇನ ಹಂಗೆ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ರು ಅವರು. ಅದು ಯಾರೋ ಬಾಡಿಗೆದಾರರು, ಬಾಡಿಗೆ ಇದ್ದಿದ್ದವರು ಆ ಮನೆ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ರು ಅವರು.
ಹಾಂ.
ಸೊ ಆ ಮನೆ ಅವ್ರ ಎಲ್ಲ ಪರಿಕರಗಳು, ಅಡುಗೆ ಮನೆಯಲ್ಲಿ ಒಂದಷ್ಟು ರೂಮ್ಗಳಲ್ಲಿ ಎಲ್ಲ ಎಲ್ಲ ಪರಿಕರಗಳಿದ್ವು, ಅವತ್ತ ಬಟ್ಟೆಗಳೆಲ್ಲ ಅಲ್ಲೇ ಇದ್ವು, ಎಲ್ಲ ಇದ್ವು.
ಓಕೆ. ಹಾಂ
ಸೊ ಅದು ಒಂಥರ ಬಹಳ ವಿಚಿತ್ರವಾಗಿತ್ತು ಮನೆ.
ಹಾಂ.
ನಾವು ಆ ಬಟ್ಟೆಗಳಲ್ಲಿ ಎಷ್ಟೊಂದು ಬಟ್ಟೆಗಳನ್ನ, ಯಾಕಂದ್ರೆ ಅದನ್ನ ತಗೊಂಡು ನಾವು ಸಿನಿಮಾ ಶೂಟಿಂಗ್ ಎಲ್ಲ ಬಳಸ್ಕೊಂಡ್ವಿ. ಎಷ್ಟೊಂದು ಪ್ರಾಪರ್ಟಿ ನಾವು ಆ ಮನೆ ತಗೊಂಡ್ವಿ, ನಾವು ಅದನ್ನ ಬಳಸ್ಕೊಂಡ್ವಿ.
ಓಕೆ ಓಕೆ. ಸೂಪರ್. ಹಾಂ.
ಅದೊಂಥರ ಮಜವಾಗಿತ್ತು ಅದು. ಅದೊಂದು ಇನ್ಸಿಡೆಂಟ್ ಬಹಳ ಚೆನ್ನಾಗಿತ್ತು. ಆ ಮನೆಯೇ ಒಂಥರ ಬಹಳ ಕ್ಯಾರೆಕ್ಟರ್ ಅದು ಮನೆ.
ಹೌದು.
ನೀವು ಹೇಳೋದಾದ್ರೆ
ಇನ್ನೊಂದು ಆಡ್ವಿ ಸ್ಕೂಲು, ನಾವು ಇಡೀ ಸಿನಿಮಾ ಅಂದರೆ
ಹಾ,
ಯಾವ್ದು ಯಾವುದು?
ಹಾರ್ಡ್ವಿಕ್, ಮೈಸೂರಿನಲ್ಲಿ ಹಾರ್ಡ್ವಿಕ್ ಸ್ಕೂಲು.
ಮೈಸೂರಲ್ಲಿ ಆಡ್ವಿಕ್ ಸ್ಕೂಲ್ ಅಂತ ಇದೆ, ಕುವೆಂಪು ಅವರು ಹೈಸ್ಕೂಲ್ ಓದಿದ್ದದು.
ಅದೊಂದು ನೂರೈವತ್ತು ವರ್ಷ ಇತಿಹಾಸ ಇರೋ ಸ್ಕೂಲ್ ಅದು, ಬ್ರಿಟಿಷ್ ಕಾಲದ ಸ್ಕೂಲ್ ಅದು.
ಹಾಂ.
ನಾವು ಮುಕ್ಕಾಲ್ ಸಿನಿಮಾ ಶೂಟ್ ಮಾಡಿದ್ದಲ್ಲೇ.
ಓಕೆ.
ಅಂದರೆ ಒಂಥರ ಟೈಮ್ ಟ್ರಾವೆಲ್ ಮಾಡ್ದಂಗೆ ಇತ್ತು ಅದು.
ಹಾಂ.
ಅಂದರೆ ನೀವು ಈ ಕಡೆ ಬಂದರೆ ಮೈಸೂರು ಮೇನ್ ರೋಡು, ನೀವು ಒಳಗಡೆ ಹೋಗ್ಬಿಟ್ರೆ ಒಂದು ಎಪ್ಪತ್ತು ವರ್ಷ ಹಿಂದಕ್ಕೆ ಹೋದಂಗೆ, ಆ ಥರ ಸ್ಕೂಲ್ ಅದು.
ಓಕೆ ಓಕೆ. ಸ್ಕೂಲೇನು ನಡೀತಾ ಇರಲಿಲ್ವಾ?
ಸ್ಕೂಲ್ ಇತ್ತು, ಎಲ್ಲ ಇತ್ತು.
ಇದೆ ಸ್ಕೂಲ್ ಇತ್ತು. ನಮ್ಗೊಂದು ಎರಡು ಕ್ಲಾಸ್ ರೂಮ್ಸ್ ಎಲ್ಲ ಬಿಟ್ಕೊಟ್ಬಿಟ್ಟಿದ್ರು ನಾವು.
ಓಕೆ ಓಕೆ. ಹಾಂ. ಓಕೆ.
ಮೇಲ್ಗಡೆ ನಮ್ಗೊಂದು ಎರಡು ರೂಮ್ ಕೊಟ್ಟಿದ್ರು.
ಹಾಂ
ಹ್ಮ್
ಒಂದು ರೂಮಲ್ಲಿ ಮೇಕಪ್ಪು ಅದು ಇದು ಮಾಡೋದು, ಈ ಕಡೆ ಕ್ಲಾಸ್ ರೂಮ್ ಸೀನ್ಗಳು ಶೂಟ್ ಮಾಡ್ತಾಯಿದ್ವಿ.
ಹಾಂ. ಓಕೆ.
ಸೊ ಅದು ಒಂಥರ ನಮ್ಮ ಮನೆ ಥರನೇ ಆಗ್ಬಿಟ್ಟಿತ್ತು.
ಹ್ಞೂ
ಹ್ಮ್
ಅಂದರೆ ನನಗೆ ಕಾಲೇಜು ಅದೆಲ್ಲ ನೆನಪಿಲ್ಲ, ನೆನಪುಗಳೇ ಇಲ್ಲ ನಂಗೆ ಕಾಲೇಜ್ದು.
ಹ್ಞೂ ಹ್ಞೂ
ನಂಗೆ ನೆನಪಿರೋದೆಲ್ಲ ಕ ಸ್ಕೂಲು ಅಂದರೆ ಕಾ ಆಡ್ವಿ ಸ್ಕೂಲ್ ಕಾರಿಡಾರು ಅದೆಲ್ಲ ನೆನಪಾಗುತ್ತೆ, ಲೈಬ್ರರಿ ಅದೆಲ್ಲ.
ಹ್ಞೂ. ಓಕೆ. ಸಿನಿಮಾ ರಿಲೀಸ್ ಆಗಿ ಇಷ್ಟು ಟೈಮ್ ಆಗಿದೆ, ಇಷ್ಟಾದರೂ ಅದರದ್ದು ನಾನು ಸ್ಟಾರ್ಟಿಂಗಲ್ಲೇ ಮೆನ್ಷನ್ ಮಾಡಿದೆ ಸಾರ್ವಕಾಲಿಕ ಚಿತ್ರ ಅಂತ ಹೇಳಿ. ಅಂದರೆ ತುಂಬ ಕಡೆ ವಿಶೇಷ ಪ್ರದರ್ಶನಗಳನ್ನು ಏರ್ಪಡಿಸ್ತಾ ಇರುವಂಥದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು, ನಿಮಗೆ ಅದೇ ತುಂಬ ಜನ ಥಿಯೇಟ್ರಲ್ಲಿ ನೋಡ್ಲಿಕ್ಕೆ ಆಗದೆ ಇದ್ದರೆ ಆಗದೆ ಇರೋರು, ಮತ್ತು ಸುಮಾರು ಕಾಲೇಜ್ಗಳಲ್ಲಿ ಅಲ್ಲಿನ ವಿದ್ಯಾರ್ಥಿಗಳಿಗೋಸ್ಕರನೇ ಈ ಥರದ ಸ್ಪೆಷಲ್ ಶೋಗಳು ಮಾಡಿದ್ದಾರೆ. ಅಥವಾ ಇನ್ನು ಕೆಲವು ಸಂಘಟನೆಗಳು ಅವರು ಆರ್ಗನೈಸೇಷನ್ಸ್ಗಳು ಅವರು ಸ್ಪೆಷಲ್ ಶೋಗಳು ಮಾಡಿದ್ದಾರೆ. ನಿಮಗೆ ನಿಮಗೆ ಆಶ್ಚರ್ಯ ಆಗ್ಬೋದು, ಮೈಸೂರಿನಲ್ಲಿ ಪೊಲೀಸರಿಗೋಸ್ಕರ ಒಂದು ಸ್ಪೆಷಲ್ ಶೋ ಆಗಿದೆ.
ಓ ಸೂಪರ್.
ಅಲ್ಲಿ ಪೊಲೀಸ್ ಅಕಾಡೆಮಿ ಇದೆ ಮೈಸೂರಿನಲ್ಲಿ, ಪೊಲೀಸ್ ಅಧಿಕಾರಿಗಳ ತರಬೇತಿ ಶಾಲೆ ಇದೆ.
ಹ್ಞೂ ಹ್ಞೂ
ಆ ಪೊಲೀಸರಿಗಾಗಿಯೇ ಒಂದು ಸ್ಪೆಷಲ್ ಶೋ ಮೈಸೂರಿನಲ್ಲಿ ಆಯಿತು. ಅವ್ರು ಅಲ್ಲಿ ಯಾರೋ ಅಲ್ಲಿನ ಕಮಿಷನರ್ ಅವರು, ಇಲ್ಲ ನಮ್ಮ ಪೊಲೀಸರೆಲ್ಲ ಈ ಸಿನಿಮಾ ನೋಡ್ಬೇಕ್ರಿ ಅಂತೇಳಿ ಈ ಒಂದು ಇಡೀ ದಿನ ಒಂದು ಒಂದು ಶೋ ಪೂರ್ತಿ ಎಲ್ಲ ಪೊಲೀಸರು ಎಲ್ಲರೂ ನಿಮ್ಗೆ ಆ ಫೋಟೋ ಭಾಳ ಎಲ್ಲರೂ ಯೂನಿಫಾರ್ಮ್ ಹಾಕೊಂಡು ಬಂದು ಕುಳಿತುಕೊಂಡು ಸಿನಿಮಾ, ಇಡೀ ಸಿನಿಮಾ ಥಿಯೇಟ್ರ್ ತುಂಬ ಪೊಲೀಸ್ ಅಧಿಕಾರಿಗಳು ಕುಳಿತುಕೊಂಡು ಸಿನಿಮಾ ನೋಡುವಂಥದ್ದು ಈ ಥರದ್ದು.
ಓಕೆ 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 ಓ
ಮತ್ತೊಂದು ಮುಸ್ಲಿಂ ಆರ್ಗನೈಸೇಷನ್, ಒಂದು ಸ್ಟೂಡೆಂಟ್ ಆರ್ಗನೈಸೇಷನ್, ಅವರು ಒಂದು ಯಾವುದೋ ಒಂದು ವರ್ಕ್ಶಾಪಲ್ಲಿ ಈ ಸಿನಿಮಾ ಶೋ ಮಾಡಿದ್ರು. ಈ ಥರದ್ದು ಸ್ಪೆಷಲ್ ಶೋಗಳು ಒಂದು ವಿಶೇಷ ತುಂಬ ಕಡೆ ಆಗಿದೆ. ಮತ್ತು ಕೆಲವು ಕಡೆ ಸಿನಿಮಾ ಮಾಡಿ ಅದ್ರ ಬಗ್ಗೆ ಚರ್ಚೆ, ಸಂವಾದಗಳು ಈ ಥರದ್ದನ್ನು ಮಾಡಿದ್ದಾರೆ.
ಹ್ಞೂ
ಸೊ ಇಲ್ಲಿ ಅದೇ ಎರಡು ಕಾರಣಕ್ಕಾಗಿ ಈ ಸಿನಿಮಾ ಆ ಥರ ವಿಶೇಷ ಪ್ರದರ್ಶನ ಕಂಡಿದೆ.
ಓಕೆ
ಒಂದು ತೇಜಸ್ವಿ ಕಾರಣಕ್ಕಾಗಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ತೇಜಸ್ವಿ ಬಗ್ಗೆ ಒಂದು ತಿಳುವಳಿಕೆ ಇರೋದ್ರಿಂದ, ತೇಜಸ್ವಿ ಬಗ್ಗೆ ಅಭಿಮಾನ ಇರೋದ್ರಿಂದ ಸುಮಾರು ಕಡೆ ಕೆಲವು ಅಧ್ಯಾಪಕರುಗಳು ಅವ್ರುಗಳೆಲ್ಲ ತೇ ಈ ಸಿನಿಮಾನ ಪ್ರದರ್ಶನ ಮಾಡಿದ್ದಾರೆ.
ಓಕೆ
ಇನ್ನೊಂದು ಈ ಸಿನಿಮಾ ಕೊಡುವ ಮೆಸೇಜ್ ಕಾರಣಕ್ಕಾಗಿ, ಸರ್ವ ಕರ್ನಾಟಕ ಸರ್ವಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳುವಂಥ ಏನೊಂದು ಮೆಸೇಜ್ ಇದೆ, ಈ ಮೆಸೇಜ್ ಕಾರಣಕ್ಕಾಗಿ ಸಂಘಟನೆಗಳು ಈ ಸಿನಿಮಾವನ್ನು ಸುಮಾರು ಕಡೆ ಪ್ರದರ್ಶನ ಮಾಡಿದ್ದಾರೆ, ವಿಶೇಷ ಪ್ರದರ್ಶನ ಮಾಡಿದ್ದಾರೆ.
ಹೌದು
ಸೊ ಅದು ಒಂದು ಈ ಸಿನಿಮಾಗೆ ಈ ಥರದೊಂದು ಮನ್ನಣೆ ಸಿಕ್ಕಿದ್ದು ನಮಗೆಲ್ಲ ಭಾರಿ ಸಂತೋಷದ ವಿಚಾರ. ಒಂದು ರೀತಿ ಇನ್ನಷ್ಟು ಪ್ರೋತ್ಸಾಹ ಈ ಥರದ ಸಿನಿಮಾಗಳು ಮಾಡಲಿಕ್ಕೆ.
ಹೌದು ಹೌದು. ಓಕೆ, ಶಶಾಂಕ್ ಅವ್ರ ಬಗ್ಗೆ ಮಾತನಾಡೋದಾರೆ ಸರ್?
ಶಶಾಂಕ್ ನಾನು ಆಗಲೇ ಹೇಳ್ದಂಗೆ ತುಂಬ ಕ್ಲಾರಿಟಿ ಇರುವ ಒಬ್ಬ ಹುಡುಗ. ಅವ್ರಿಗೆ ತಾನು ಏ ಯಾವುದನ್ನು ಕಥೆಯಾಗಿ ಹೇಳಬೇಕು ಮತ್ತು ಅಂದರೆ ಒಂದು ವೈಚಾರಿಕತ ನಿಲುವುಗಳಿರುವಂಥವ್ರು. ನನಗೆ ನಾನು ಹೇಳ್ತಾ ಇರ್ತೀನಿ, ಒಂದು ಸಿನಿಮಾಗೆ ಒಂದು ಫಿಲಾಸಫಿ ಇರಬೇಕು ಯಾವಾಗಲೂ ಅಂತ. ಅಂದರೆ ಆ ಫಿಲಾಸಫಿ ಇಲ್ದಿರೋ ಸಿನಿಮಾ ಸಿನಿಮಾನೇ ಅಲ್ಲ ಅಂತ. ನಾನು ಒಬ್ಬ ಡೈರೆಕ್ಟರ್ಗೆ ಅಲ್ಲಿ ಏನೋ ಆ ಸಿನಿಮಾ ಏನೋ ಕತೆ ಹೇಳೋಕ್ಕೋಸ್ಕರ ಸಿನಿಮಾ ಅಷ್ಟೇ ಅಲ್ಲ, ಆ ಕತೆ ಹೇಳೋದ್ರ ಮೂಲಕ ಇನ್ನೇನೋ ಹೇಳ್ಬೇಕು ಆ ಸಿನಿಮಾ ಯಾವುದೋ ಒಂದು ತನ್ನ ನಿರ್ದೇಶಕನ ನಿಲುವನ್ನು ಅದು ಹೇಳ್ಬೇಕು ಅದು.
ಓಕೆ ಹ್ಞೂ
ಸೊ ಆ ನಿಲುವನ್ನು ಹೇಳೋ ಹೇಳೋವಂಥದ್ದೇ ಸಿನಿಮಾ ಆಗಬೇಕು ಅಂತ. ಇಲ್ಲದಾದರೆ ಆ ನಿರ್ದೇಶಕನಿಗೆ ಹೆಚ್ಚು ಮಹತ್ವ ಇರೋದಿಲ್ಲ. ಸೊ ಪ್ರ ಶಶಾಂಕ್ಗಿರೋ ಕ್ವಾಲಿಟಿ ಏನು ಅಂದರೆ ಅವರಿಗೆ ಅತ್ಯಂತ ಕ್ಲಾರಿಟಿ ಇದೆ, ವೈಚಾರಿಕವಾದಂಥ ಭಾಳ ದೊಡ್ಡ ಕ್ಲಾರಿಟಿ ಇದೆ. ಸೊ ತಾನು ಏನು ಹೇಳಬೇಕು ಅನ್ನೋ ಕ್ಲಾರಿಟಿ ಇದೆ, ಮತ್ತು ಒಂದು ಸ್ಟೇಟ್ ನಾನು ಸಿನಿಮಾ ಮೂಲಕ ಒಂದು ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋ ಅಂಥ ಒಂದು ಖಚಿತತೆ ಇದೆ.
ಓಕೆ ಓಕೆ
ಸೊ ಹಂಗಾಗಿ ಅವರು ತುಂಬ ಕ್ಲಾರಿಟಿ ಇರುವಂಥವ್ರು ಅವರು. ಮತ್ತು ಜೊತೆಗೆ ಕನ್ನಡ ಸಾಹಿತ್ಯ ತುಂಬ ಓದ್ಕೊಂಡಿದ್ದಾರೆ, ಅವ್ರಿಗೂ ಭಾಳ ರೀಡಿಂಗ್ ಇದೆ, ಸಾಕಷ್ಟು ಓದುವಂಥ ಹವ್ಯಾಸ ಇದೆ. ಮತ್ತು ಟೆಕ್ನಿಕಲಿನೂ ಸಾಕಷ್ಟು ಸೌಂಡ್ ಅಂದರೆ ಸಾಕಷ್ಟು ತಿಳುವಳಿಕೆ ಇರುವಂಥವ್ರು, ಪ್ರಯೋಗಗಳು ಮಾಡಲಿಕ್ಕೆ ಹಿಂಜರಿಕೆ ಇಲ್ಲದೆ ಇರುವಂಥವ್ರು, ಮತ್ತು ಟೀಮನ್ನು ಒಂದು ಗುಡ್ ಹ್ಯೂಮರಲ್ಲಿ ಇಟ್ಕೊಂಡು ಹೋಗುವಂಥವ್ರು ಬಹಳ ಮುಖ್ಯವಾಗಿ. ನಮ್ಮಲ್ಲಿ ಒಂದು ಏನು ನಂಬಿಕೆ ಏನಿದೆ, ಡೈರೆಕ್ಟರ್ ಆದವನು ಬಾಸ್, ಎಲ್ಲರ ಮೇಲೂ ಕೂಗಾಡ್ಕೊಂಡು ಅಧಿಕಾರ ಸೆಟ್ ಸೆಟ್ಟಲ್ಲಿ ಎಲ್ಲರನ್ನು ಬೈದ್ಕೊಂಡು ಎಲ್ಲರ ಮೇಲೂ ಜಗಳ ಆಡ್ಕೊಂಡು ಅಥವಾ ತನ್ನ ಬಾಸಿಸಮ್ ತೋರಿಸ್ಕೊಂಡು ಕೆಲಸ ತೆಗಿಸ್ಬೇಕು ಅನ್ನೋ ಥರದ್ದು ಕೆಲವರದ್ದು ಇದೆ.
ಜೊತೆಗೆ ಜವಾಬ್ದಾರಿನೂ ಅಷ್ಟೇ ಇರುತ್ತೆ.
ಅಂದರೆ ಸೆಟ್ಟಲ್ಲಿ ಜವಾಬ್ದಾರಿ ಇರುತ್ತೆ ಪಾಪ, ಅಷ್ಟು ಎಷ್ಟೇ ಟೆನ್ಷನ್ನು ಎಷ್ಟೇ ಒತ್ತಡ ಏನೇ ಇದ್ದರೂ ತನ್ನ ಟೆಂಪರ್ಮೆಂಟನ್ನು ಕಳ್ಕೊಳ್ತಾ ಇರಲಿಲ್ಲ ಶಶಾಂಕ್ ಯಾವತ್ತಿಗೂ. ನಾವು ಒಂದೇ ಒಂದು ದಿನವೂ ಅವರು ಎಷ್ಟೊಂದು ಸಲ ನಾವು ಅನ್ಕೊಂಡಂಗೆ ಶೂಟ್ ಆಗ್ತಿರ್ಲಿಲ್ಲ, ಏನೇನೋ ಸಮಸ್ಯೆಗಳಾಗಿ. ಈಗ ಫಾರ್ ಎಕ್ಸಾಂಪಲ್ಲು ಸಿನಿಮಾದ ಮೊದಲನೇ ದೃಶ್ಯದಲ್ಲಿ ಅವನ ಅಯ್ಯಂಗಾರಿ ಮೆಟ್ಲಿಳಿದು ಬಂದು ಅಪ್ಪ ಅಮ್ಮನ ಕಾಲು ನಮಸ್ಕಾರ ಮಾಡಿ ಕಾಲೇಜಿಗೆ ಹೋಗೋದು ಒಂದು ಶಾಟ್ ಇದೆ.
ಹ್ಞೂ ಹೌದು ಹೌದು ಹೌದು.
ಅದು ಒಂದು ಸಿಂಗಲ್ ಶಾಟಲ್ಲಿ ಏನೋ ತೆಗೆದ್ವಿ ಅದನ್ನು. ಬಿಲೀವ್ it or not, ಎರಡು ದಿನ ಶೂಟ್ ಆಯ್ತು ಅದು ನಮಗೆ. ಅದು ಎರಡು ದಿನ ಶೂಟ್ ಮಾಡಿದ್ವಿ ಅದನ್ನು, ಏನೇನೋ ಕಾರಣಕ್ಕಾಗಿ ಅದು ಏನೇನೋ ತೊಂದರೆ ಆಗ್ತಾ ಇತ್ತು. ಹಂಗೆ ನೋಡು, ನಮ್ಮ ಹತ್ರ ಇರೋದು ಕಡಿಮೆ ಬಜೆಟ್, ದುಡ್ಡು ಖರ್ಚಾಗ ಜಾಸ್ತಿ ಖರ್ಚಾಗಂಗಿಲ್ಲ. ಆದರೆ ನೋಡಿದ್ರೆ ಅದು ಒಂದು ಶಾಟು ಒಂದು ದಿನ ಮುಗಿತಾನೇ ಇಲ್ಲ ಅದು.
ಹ್ಞೂ
ಬಟ್ ನಿಮಗೆ ಅವ್ರು ಎಲ್ಲೂ ತಮ್ಮ ಟೆಂಪರ್ಮೆಂಟನ್ನು ಕಳ್ಕೊತಾ ಇರಲಿಲ್ಲ.
ಹ್ಞೂ
ಶಶಾಂಕನ ಭಾಳ ದೊಡ್ಡ ಒಂದು ಶಕ್ತಿ ಅಂತಂದರೆ ಅವರು ಸ್ಕೂಲ್.
ಹ್ಞೂ
ಅವರು ಯಾವತ್ತೂ ಯಾರ ಮೇಲೂ ಕೂಗಾಡಿದ್ದಿಲ್ಲ, ಯಾರ ಹತ್ರ ನಾವು ಜಗಳಾಡಿದ್ದಿಲ್ಲ, ಯಾವತ್ತೂ ತಮ್ಮ ಎಸ್ ಹೋಗಿ ಏನೋ ತೊಂದರೆ ಆಯ್ತು ಆಯಿತು ಓಕೆ ಮಾಡ್ಕೊಂಡು ಹೋಗೋಣ, ಆಗುತ್ತೆ ಇನ್ನೇನೋ ಆಗುತ್ತೆ ಅಂತ.
ಹ್ಞೂ ಓಕೆ ಹ್ಞೂ
ಅಂದರೆ ಆ ಟೆಂಪರ್ಮೆಂಟ್ ಭಾಳ ಇಂಪಾರ್ಟೆಂಟು. ಅವರು ಅದೊಂದು ಶಂಕ ಶಶಾಂಕ ಅದೊಂದು ಟೆಂಪರ್ಮೆಂಟ್ ಇದು ಎಲ್ಲರೂ ತೂಗಿಸ್ಕೊಂಡು ಹೋಗುವಂಥದ್ದು, ಎಲ್ಲರ ಹತ್ರನೂ ಇರೋ ಕೆಲಸ ತೆಗಿ. ಮತ್ತು ಅಷ್ಟೇ, ಹಂಗಂತ ಕೆಲಸದ ವಿಷಯದಲ್ಲಿ ಕಾಮ್ ಕಾಂಪ್ರಮೈಸ್ ಏನಿಲ್ಲ.
ಓಕೆ
ನಿಮಗೆ ಏನು ನಿಮಗೆ ಸಿನಿಮಾದಲ್ಲಿ ಅದು ಕಾಣಿಸುತ್ತೆ. ಒಬ್ಬ ಹೊಸ ನಿರ್ದೇಶಕನ ಸಿನಿಮಾ ಅಂತಲೇ ಅನ್ಸೋದಿಲ್ಲ ನನ್ನ ಪ್ರಕಾರ.
ಹೌದು ಹೌದು
ಅದು ಟೆಕ್ನಿಕಲಿ ಇರ್ಬೋದು, ಅಥವಾ ಆ್ಯಕ್ಟಿಂಗ್ ವಿಷಯಕ್ಕೆ ಇರ್ಬೋದು, ಅಥವಾ ಶಾರ್ಟ್ಸ್ ಕಂಪೋಸಿಂಗ್ ವಿಷಯಕ್ಕೆ ಇರ್ಬೋದು. ಹೊಸ ತೀರ ಮೊದಲನೇ ಸಿನಿಮಾ, ಒಬ್ಬ ನಿರ್ದೇಶಕರ ಮೊದಲನೇ ಸಿನಿಮಾ ಅನ್ನೋ ಥರದ ಯಾವ ರಿಯಾಯಿತಿನೂ ಕೊಡಬೇಕಾಗಿಲ್ಲ ಈ ಸಿನಿಮಾಗೆ.
ಹೌದು ಹೌದು ಹೌದು
ಅಷ್ಟು ಕ್ವಾಲಿಟಿ ದೃಷ್ಟಿಯಿಂದ ಅಷ್ಟು ಚೆನ್ನಾಗಿದೆ ಸಿನಿಮಾ ಅದು. ಸೊ ಆ ಥರ ಕಾಂಪ್ರಮೈಸ್ ಕೆಲಸದ ವಿಷಯದಲ್ಲಿ ಕಾಂಪ್ರಮೈಸ್ ಇಲ್ಲ. ಹಾಗಂತ ಟೆಂಪರ್ಮೆಂಟ್ ಕಳ್ಕೊಂಡು ಕೂಗಾಡಿ ಜಗಳ ಅಥವಾ ರೇಗಾಡಿ ಅಥವಾ ಬಾಸಿಸಮ್ ತೋರಿಸಿ ಕೆಲಸ ಮಾಡಿಸೋದು ಅವರ ಶೈಲಿ ಅಲ್ಲ. ಆರಾಮಾಗಿ ಕೆಲಸ ಮಾಡ್ತಾಯಿದ್ವಿ. ಹಂಗಾಗಿ ಇಷ್ಟ ಆಗ್ತಿತ್ತು. ಅಂದರೆ ಇಡೀ ಟೀಮು ಎಲ್ಲರೂ ಈಗ ನೋಡಿ ನಮ್ಮ ಆ್ಯಕ್ಟ್ರುಗಳೆಲ್ಲರೂ ಕೆಲಸ, ನಿಮಗೆ ಅವ್ರದ್ದು ಶಾರ್ಟ್ ಇಲ್ಲ ಅಂದರೆ ಅವ್ರ ಅಸಿಸ್ಟೆಂಟ್ ಡೈರೆಕ್ಟ್ರು ಅಥವಾ ಸೆಟ್ಟು ಸೆಟ್ ಕೆಲಸ ಮಾಡಬೇಕು, ಪ್ರಾಪರ್ಟಿ ಕೆಲಸ ಮಾಡಬೇಕು.
ಓಕೆ
ಅವ್ರು ಶಾರ್ಟ್ ಇದ್ದರೆ ಹೋಗಿ ಅವ್ರ ಶಾರ್ಟ್ ಕೆಲಸ ಅಲ್ಲಿ ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡಬೇಕು, ಇಲ್ಲದವ್ರು ಕೆಲಸ ಮಾಡಬೇಕು. ಈ ಥರದ್ದು ಟೀಮ್ ಅದು. ಹಂಗೆ ಅದು ಆ ಥರ ಆಗ್ಲಿಕ್ಕೆ ಸಾಧ್ಯ ಆಗಿದ್ದು ಶಶಾಂಕನ ಕ್ಯಾಪ್ಟನ್ಶಿಪ್ಪಿಂದ ಅಂತ.
ಹೌದು, ನೀವು ಹೇಳ್ದಂಗೆ daredevil mustafa ನೋಡಿದಾಗ ಅಂದರೆ ಯಾವುದೋ ಒಂದು ಮೊದಲನೇ ಸಿನಿಮಾ ಆದರೂ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದೊಂದು ರಿಯಾಯಿತಿ ಇಟ್ಟು ಮಾತಾಡುವಂಥದ್ದು ಪರಿಕಲ್ಪನೆಯೇ ಇಲ್ಲ. ಅಂದರೆ ಯಾರೋ ಒಂದು ಸಿನಿಮಾನ ಅದ್ಭುತವಾಗಿ ಕಟ್ಕೊಳ್ಳೋಕೆ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನೋದಂತೂ ಗೊತ್ತಾಗುತ್ತೆ. ನೀವು ನೋಡಿದಾಗೆ ಶಶಾಂಕ್ ಸೋಗಲ್ ಅವರು ಹೇಗೆ?
ಸರ್, ಒಂದು ಇಡೀ ಪ್ರಾಸೆಸ್ಸು ಎಂಜಾಯಬಲ್ ಆಗಿರೋ ಥರ ನೋಡ್ಕೊತಿದ್ರು ಅವರು. ಅಂದರೆ ಅದು ಮೇನ್ ಅಲ್ವಾ ಅದು. ಅಂದರೆ ನಿಂಗೆ ಮಜಾನೇ ಬರ್ತಿಲ್ಲ ಸಿನಿಮಾ ಏನು ಮಾಡಕ್ಕೆ, ಬೇರೆ ಕೆಲಸ ಮಾಡ್ಬೋದಿತ್ತು. ಸೊ ನಾವೆಲ್ಲರೂ ಈ ಈ ವೃತ್ತಿಗೆ ಬಂದಿರೋದೇ ಎಂಜಾಯ್ ಮಾಡೋ ಮಾಡಬೇಕು ಅಂತ. ಸೊ ಅದು that he made sure that was happening. So ಅದೊಂದು. ಆಮೇಲೆ ಅವ್ರಿಗೆ ಸಖತ್ತು ಜಡ್ಜ್ಮೆಂಟ್ ಚೆನ್ನಾಗಿದೆ ಸರ್ ಅವ್ರಿಗೆ. ಅಂದರೆ ನಾನೇನಾದರೂ ಒಂದು ನಾಲ್ಕು ಲೈನ್ ಬರ್ಕೊಟ್ರೆ ಯಾವುದು ವರ್ಕ್ ಆಗ್ಬೋದು ಅಂತ ಆರಿಸ್ಕೊಳ್ಳೋ ಅನ್ನೋದು ಸಖತ್ತಾಗಿ ಗೊತ್ತಿದೆ ಅವ್ರಿಗೆ. ಈ Music ಆಗಲಿ, ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಸಿನಿಮಾದಲ್ಲಿ ಏನಿದೆ, ಸೊ ಅವ್ರಿಗೆ ಚೆನ್ನಾಗಿ ಗೊತ್ತು ನೀವು ಯಾವ್ದು ವರ್ಕ್ ಆಗುತ್ತೆ ಯಾವ್ದು ವರ್ಕ್ ಆಗಲ್ಲ ಅಂತ. ಸೊ ಅದು ಅವ್ರದ್ದು ಮೇನ್ ಸ್ಟ್ರೆಂತು ಅನಿಸುತ್ತೆ ಶಶಾಂಕ್ದು.
ಒಬ್ಬ ಯುವಕನಾಗಿ ಮತ್ತು ಒಬ್ಬ ಹೊಸಬರಾಗಿ Daredevil Mustafa ತಂಡದಿಂದ ಏನೇನು ಕಲಿಯೋಕ್ಕೆ ಸಾಧ್ಯ ಆಯಿತು ನಿಮಗೆ?
ಅದೇ ಸರ್ ಹೇಳಿದ್ರಲ್ಲ ಇವಾಗ ಕೂಗಾಡಿ ಕೆಲಸ ಮಾಡ್ಸೋಕ್ಕಾಗಲ್ಲ ಅನ್ನೋದು.
ಹ್ಞೂ
ಸೊ ಅದೊಂದು ಅದೊಂದು ನಿಮಗೆ ಮೊದಲೇ ದಿನ ನೀವೇನಾದರೂ ನೀವು ಶಾರ್ಟ್ ಫಿಲ್ಮ್ ಏನಾದ್ರು ಶೂಟ್ ಮಾಡೋಕ್ಕೆ ನೀವು ಟ್ರೈ ಮಾಡಿದ್ರೆ ಮೊದಲೇ ದಿನನೇ ರಿಯಲೈಸ್ ಆಗೋದೇ ಅದು.
ಹ್ಞೂ ಹೌದು.
ನೀವು ಕೂಗಾಡಿಸಿ ಕ್ರಿಯೇಟಿವ್ ಕೆಲಸ ಮಾಡ್ಸೋಕ್ಕಾಗಲ್ಲ, ಲೇಬರ್ ಕೆಲಸ ಮಾಡಿಸ್ ಕೂಲಿ ಮಾಡಿಸ್ಬೋದು, ಆಚಾರ ಅಲ್ಲಿಗೆ ಎತ್ಕೊಂಬಾಗಿರೋಂಥ ಕೂಗಾಡಿ ಮಾಡಿಸ್ಬೋದು.
ಓಕೆ. ಹ್ಞೂ
ನಿಮಗೆ ಅದೇ ಒಬ್ಬ ಚಿತ್ರ ಬಿಡಿಸಿ ಬೈದು ಬೈದು ಒಬ್ಬನ ಕೈಲಿ ಚಿತ್ರ ಬಿಡ್ಸೋಕ್ಕಾಗಲ್ಲ.
ಓಕೆ.
ಸೊ ಆ ಥರದ್ದು ಚಿಕ್ಕ ಪುಟ್ಟದ್ದೆಲ್ಲ ಅಂದರೆ ಚಿಕ್ಕ ಚಿಕ್ಕದು ಅನ್ಸುತ್ತೆ, ಬಟ್ ಇದೆಲ್ಲ ಕಲ್ತಿದ್ದೆ ಇಲ್ಲಿ ಸರ್. ಹಾಂ
ಅಲ್ಲ, ಇಡೀ ಪ್ರಾಸೆಸ್ಸೇ ಒಂದು ದೊಡ್ಡ ಲರ್ನಿಂಗ್
ಹೌದು,
ಓಕೆ
ಲರ್ನಿಂಗ್ ಅದೇ ನಮ್ಮ ಇಡೀ ಸಿನಿಮಾ ಚಿತ್ರೀಕರಣದ ಪ್ರಕ್ರಿಯೆ ಅಂದರೆ ರೈಟಿಂಗಿಂದ ಶುರುವಾಗಿ ಸಿನಿಮಾ ರಿಲೀಸು, ಸಿನಿಮಾ ರಿಲೀಸ್ ನಂತರದ ನಮಗೆ ಥಿಯೇಟ್ರ್ ವಿಸಿಟ್ಗಳು, ಅಲ್ಲೆಲ್ಲ ಓಡಾಟ, ಇವೆಲ್ಲವೂ ಕಲಿಕೆಯೇ ನಮಗೆ.
ಓಕೆ. ಮುಂದೆ ಮುಂದಿನ ಪಯಣ ಏನು ಸರ್?
ಒಂಥರ ನಮ್ಮದು ಫಿಲ್ಮ್ ಸ್ಕೂಲ್ ಸರ್ ಇದು, ನಮ್ಮ ನಮ್ಮ ಹುಡುಗರಿಗೆಲ್ಲ.
ಓಕೆ ಓಕೆ, daredevil ಮುಸ್ತಾಫದಲ್ಲೂ ಒಂದು ಸ್ಕೂಲು, ನಿಮ್ಮದು ಒಂದು ಫಿಲ್ಮ್ ಸ್ಕೂಲು.
ಹೌದು, ಇಲ್ಲಿ ಇದ್ರಲ್ಲಿ ಕೆಲಸ ಮಾಡಿರೋರಿಗೆಲ್ಲ ಇದೆ ಫಿಲ್ಮ್ ಸ್ಕೂಲ್.
ಓಕೆ ಓಕೆ ಓಕೆ.
ಹೌದು
ಮುಂದಿನ ಪ್ರಾಜೆಕ್ಟ್ಗಳು ಏನಿದೆ ಸರ್? ಒಂದೇ ಅದೇ ತಂಡದ ಜೊತೆಗಿದೆಯಾ ಹೇಗೆ?
ಹೌದೌದು. ಅಲ್ಲ, ಒಂದು ಈಗ ನಮ್ಮ ತಂಡ ಏನು daredevil mustafa ಟೀಮ್ ಏನಿದೆ, ನಾವು ಮತ್ತೆ ಸ್ಕ್ರಿಪ್ಟ್ ಬರೆಯೋದ್ರಲ್ಲಿ ತೊಡಗಿಸ್ಕೊಂಡಿದ್ದೇವೆ.
ಓಕೆ.
ಸೊ ಒಂದು ಎರಡು ಮೂರು ಸ್ಕ್ರಿಪ್ಟ್ಗಳ ರಚನೆ ಆಗ್ತಾ ಇದೆ.
ಹಾಂ.
ಸೊ ಅದನ್ನು ಅಂದರೆ ಇನ್ನೂ ಅದನ್ನು ಅಧಿಕೃತವಾಗಿ ಅದನ್ನು ಅನೌನ್ಸ್ ಮಾಡುವ ಹಂತದಲ್ಲಿಲ್ಲ ಅದು.
Okay okay
so ಇಷ್ಟಲ್ಲೇ ಅದನ್ನು ಅನೌನ್ಸ್ ಮಾಡ್ತೀವಿ. ಒಂದು ಒಂದು ಮೂರು ಕತೆಗಳು ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೀವಿ.
okay
ಅದರಲ್ಲಿ ಯಾವುದು ಮೊದಲು ಸಿನಿಮಾ ಮಾಡ್ತೀವಿ ಗೊತ್ತಿಲ್ಲ, ಬಟ್ ಕೆಲಸ ಅಂತೂ ನಡೀತಾ ಇದೆ, ಬರವಣಿಗೆ ಕೆಲಸ ನಡೀತಾ ಇದೆ ಅಟ್ ಪ್ರೆಸೆಂಟು.
okay ಓಕೆ okay
ಇನ್ನು ವೈಯಕ್ತಿಕವಾಗಿ ನಾನು ಮತ್ತೆ ಇನ್ನೊಂದು ಸಿನಿಮಾ ಅಂದರೆ ಬೇರೆ ತಂಡಕ್ಕೆ ಒಂದು ಸ್ಕ್ರಿಪ್ಟ್ ಬರೆದಿದ್ದೀನಿ, ಹೆಬ್ಬುಲಿ ಕಟ್ ಅಂತೇಳಿ ಆ ಸಿನಿಮಾದ ಟೈಟ್ಲು.
ಓಕೆ okay
ಅದು ದಲಿತರಿಗೆ ಕ್ಷೌರ ನಿರಾಕರಣೆ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಇರುವಂಥ ಸಮಸ್ಯೆ ಏನಿದೆ ಅದನ್ನಿಟ್ಕೊಂಡು ಅಲ್ಲೂ ಮತ್ತೆ ಕಾಮಿಕ್ ವಿಷನಲ್ಲಿ ಅದನ್ನು ಒಂದು ಹೈಸ್ಕೂ ಇಲ್ಲಿ ಕಾಲೇಜ್ ಹುಡುಗರ ಕತೆ ಇತ್ತು, ಅಲ್ಲಿ ಹೈಸ್ಕೂಲ್ ಹುಡುಗರನ್ನು ಕೇಂದ್ರವಾಗಿಟ್ಕೊಂಡು ಅವರ ಹುಡುಗಾಟಿಕೆ, ಅವರ ತಮಾಷೆ ಇವುಗಳನ್ನ ಇಟ್ಕೊಂಡೇ ಒಂದು ಮತ್ತೆ ಒಂದು ಸ ಒಂದು ಸೋಷಿಯಲ್ ಇಶ್ಯೂವನ್ನು ಹೇಳಲಿಕ್ಕೆ ಆ ಸಿನಿಮಾ ಪ್ರಯತ್ನ ಮಾಡ್ತಾ ಇದೆ.
okay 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 okay
ಅದು ಭೀಮರಾವ್ ಅಂತ ಹೇಳಿದ್ರೆ ಡೈರೆಕ್ಟ್ ಮಾಡ್ತಿದ್ದಾರೆ.
okay
ಅದ್ರ ಶೂಟಿಂಗ್ ಮುಗಿದಿದೆ ಈಗ, ಅದು ಶೂಟಿಂಗ್ ಮುಗಿದಿದೆ, ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದ್ದಾವೆ.
okay sir.
So ಅದು ಮುಂದಿನ ವರ್ಷ ಬರ್ಬೋದು.
Okay sir, ಒಳ್ಳೆಯದಾಗಲಿ ಸರ್.
ಸೊ ಅದೊಂದು ಆಗ್ತಾ ಇದೆ.
ನಿಮ್ಮದು?
ಅದೇ ಸರ್ ಹೇಳಿದ್ರಲ್ಲ, ಆ ಟೀಮಲ್ಲಿ ನಾನು ಇದ್ದೀನಿ, ಶಶಾಂಕ್.
ಓಕೆ
ಈ ಟೀಮ್ ಅಂದೆ ಸಿನಿಮಾ ಮರದೇನು ನೆಕ್ಸ್ಟ್ ಮಾಡ್ತಾ ಇದೀವಿ, ನಾವೆಲ್ಲರೂ ಕೂಳ್ತೆ ಬರೀತಾ ಇದೀವಿ.
ಓಕೆ ಓಕೆ ಓಕೆ.
ಅದ್ರ ಜೊತೆಗೆ ಬರೀತಿದ್ದೀವಿ.
ಹಾಂ
ಇನ್ನೊಂದು ಬೇರೆ ನಂದು ಪರ್ಸ್ನಲ್ ಇನ್ನೊಂದು ಕತೆ ಇದೆ, ಸೊ ಅದು ಪ್ಯಾರಲಲ್ಲಿ ಅದು ಮಾಡ್ತೀನಿ ಸರ್.
ಹಾಂ. ನಿಮಗೆ ಕೇಳೋದಾದರೆ ಈ ಇಂಡ ಒಬ್ಬರು ನ್ಯೂ ಕಮ್ಮರ್ ಆಗಿ ಇಂಡಸ್ಟ್ರಿಯಿಂದ ಒಬ್ಬ ರೈಟ್ರಿಗೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಅದೇ ಸರ್ ಆಗಲೇ ಹೇಳಿದ್ರಲ್ಲ, ನನಗೆ ಅದೇ ಒಂದು ಸೂಕ್ತ ಸಂಭಾವನೆ ಅನ್ ಅನ್ನೋದು ಮೊದಲು ಇರಬೇಕು.
ಹ್ಞೂ.
ಅಂದರೆ ಒಳ್ಳೆ ಟೀಮು ಅದು ಮೇಯ್ನು, ಅದು ಮುಖ್ಯ.
ಓಕೆ.
ಬಟ್ ಅದ್ರ ಜೊತೆಗೆ ಅದಕ್ಕೆ ವರ್ಕಿಗೆ ತಕ್ಕನಾದ ಸಂಭಾವನೆ ಅದೆಲ್ಲ ಇದ್ದರೆ ಬರಿಬೋದು.
ಹ್ಞೂ
ಬರೆಯೋದೇನು ಕಷ್ಟ ಇಲ್ಲ. ಈ ಮಲಯಾಳಮ್ಮು ತಮಿಳಲ್ಲೆಲ್ಲ ಬರೀತಾರಲ್ಲ, ಅದೇನು ಬ್ರಹ್ಮವಿದ್ಯೆ ಅಲ್ಲ.
ಹ್ಞೂ. Okay
ಅವರು ಅವರು ಅನ್ನ ತಿನ್ನೋ ಮನುಷ್ಯ, ನಾವು ಅನ್ನ ತಿನ್ನೋ ಮನುಷ್ಯ, ನಾವು ಬರಿಬೋದು, ಚೆನ್ನಾಗೇ ಬರಿಬೋದು.
okay okay
ಅದೇ ಅದಕ್ಕೆ ತಕ್ಕನಾದ ನೀವು ವ್ಯವಸ್ಥೆ ಅದೆಲ್ಲ ಮಾಡಿಕೊಟ್ರೆ ಖಂಡಿತ ಅವ್ರಿಗಿಂತ ಚೆನ್ನಾಗೇ ಬರಿಬೋದು.
ಓಕೆ.
ಸೊ ಇದು ಇಂಟರ್ವ್ಯೂ ಯಾರು ನೋಡ್ತಿದ್ರೆ, ನೀವು ಸಿನಿಮಾ ಮಾಡ್ತಾ ಮಾಡ್ಬೇಕಂತಿದ್ರೆ ಕರೀರಿ, ಬರೆಯೋಣ.
ಅದಕ್ಕೆ ಸೂಕ್ತ ಸಂಭಾವನೆ ಕೊಡಿ.
ಅದಕ್ಕೆ ಸೂಕ್ತವಾದ ಸಮ್ಮಾನ ಕೊಡಿ.
ಓಕೆ.
ನಿಮ್ಗೆ ಪರ್ಸ್ನಲ್ ಹೆಂಗೆ ಅನ್ಸುತ್ತೆ ಹೇಳಿ ಸಿನಿಮಾ ನೋಡಿದಾಗ?
ನನ್ ನನಗೂ ತುಂಬ ಖುಷಿ ಆಯಿತು. ಅಂದರೆ ನಿಜವಾಗ್ಲೂ ಒಬ್ಬ ನಿರ್ದೇಶಕ ಏನು ಹೇಳಕ್ಕೆ ಹೊರಟಿದ್ದಾನೆ ಅನ್ನೋದು ನಮ್ಮ ನಿರ್ ಸಿನಿಮಾದ ಮೂಲಕ ನಮಗೆ ಕಾಣಕ್ಕೆ ಸಿಕ್ತು, ತುಂಬ ಖುಷಿ ಆಯಿತು. ಅಂದರೆ ಜನ ಏನೋ ಒಂದು ಡೇರ್ಡೆವಿಲ್ ಮುಸ್ತಾಫದಿಂದ ಏನೋ ಒಂದು ಸಿಕ್ತು ಅಂತ ಹೇಳಿ ಒಂದು ತೃಪ್ತಿ ಇದೆಯಲ್ಲ, ಆ ಜನದ ಕಣ್ಣಲ್ಲಿ ಕಾಣೋಕ್ಕೆ ಒಂದು ಖುಷಿ ಆಗುತ್ತೆ. ಅಂದರೆ ಇನ್ನೊಂದು, ಈ ಕೆಲವರಿಗೆ ತೇಜಸ್ವಿ ಬಗ್ಗೆ ಒಂದು ಪರಿಕಲ್ಪನೆ ಇರುತ್ತೆ. ಅಂದರೆ ತೇಜಸ್ವಿ ಅಂದರೆ ಒಂದು ಈ ರೀತಿ ಬರಹಗಾರರು ಬರಹಗಾರರು ತೇಜಸ್ವಿಯಿಂದ ನಾವು ಇದನ್ನು ಕಲಿಬೋದು ಇದನ್ನು ಕಲಿಬೋದು ಅಂತ. ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದೇ ಇರೋ ರೀತಿ. ಆಮೇಲೆ ಇನ್ನೊಂದು ಅದೇ ಫಸ್ಟ್ ಹೇಳ್ದಂಗೆ ಆ ಸಣ್ಣ ಕಥೆಯನ್ನು ಆ ಚ್ಯುತಿ ಬರದೇ ರೀತಿ ಎಕ್ಸ್ಪ್ಯಾಂಡ್ ಮಾಡಿರೋ ರೀತಿ, ಎರಡು ಎಲ್ಲದೂ ಅದ್ಭುತವಾಗಿತ್ತು ಮತ್ತು ತುಂಬ ಖುಷಿ ಆಯಿತು ನನಗೂ ಕೂಡ ಸಿನಿಮಾವನ್ನು ನೋಡಿ. ಅದೇ ಉದ್ದೇಶಕ್ಕೋಸ್ಕರ ನಿಮ್ಮದೊಂದು ಇಂಟರ್ವ್ಯೂಸ್ ಮಾಡೋದಕ್ಕೂ ಒಂದು ಅವಕಾಶ ಕೂಡ ಸಿಕ್ತು. ಸರಿ, ಓಕೆ.
Thank you.
ಇಲ್ಲಿಯವರೆಗೆ ಡೇರ್ಡೆವಿಲ್ ಮುಸ್ತಾಫದ ಚಿತ್ರಕಥೆಯ ವಿಸ್ತಾರಕರಾದಂಥವರು ಮತ್ತು ಸಂಭಾಷಣೆಯನ್ನು ಬರೆದಂಥವರು ಅನಂತ ಶಾಯೇಂದ್ರ ಸರ್ ಅವರು ನಮ್ಮ ಜೊತೆಗೆ ಎಲ್ಲ ಸಿನಿಮಾದ ಕುರಿತಾಗಿ ಅಥವಾ ಸಿನಿಮಾ ಮಾಡುವ ಮಾಡಬೇಕಾದ್ರೆ ಇದ್ದಂತಹ ಎಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಮೂಲಕ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು ಸರ್. ಜೊತೆಗೆ ನಮ್ಮ ರಾಘವೇಂದ್ರ ಮಾಯಕೊಂಡ ಅವರು, ಅವರಿಗೂ ಕೂಡ ಈ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು ಸರ್. ಇಲ್ಲಿಯವರೆಗೆ daredevil ಮುಸ್ತಾಫಾ ತಂಡದ ಜೊತೆಗೆ ಚರ್ಚೆಯನ್ನು ಮಾಡಿದ್ದೀವಿ. ನೀವು ಕೂಡ ಈ ಇಂಟರ್ವ್ಯೂನ ನೋಡಿದ್ದೀರಾ. ಈ ಇಂಟರ್ವ್ಯೂನ ನೋಡಿ ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡ್ತಾ ಇರಿ Gaurish Akki Studio. ಧನ್ಯವಾದಗಳು.